ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರು ವೈಭವ ಕಾರ್ಯಕ್ರಮದಲ್ಲಿ ದೇವಾಲಯಗಳ ಇತಿಹಾಸ, ಹಬ್ಬಗಳ ಆಚರಣೆ, ದೇವಾಲಯಗಳ ನಿರ್ವಹಣೆ ಮತ್ತು ಅಭಿವೃದ್ಧಿ ಇತ್ಯಾದಿ ವಿಷಯಗಳನ್ನು ಕುರಿತು ಮಾತನಾಡಲು ನಮ್ಮೊಂದಿಗಿದ್ದಾರೆ Saragur ತಾಲೂಕಿನ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯ Adahalli ಗ್ರಾಮದ ಚುನಾಯಿತ ಸದಸ್ಯರಾದ ಶ್ರೀಯುತ ಎ ಎಸ್ ನಂದಕುಮಾರ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ
ಸರ್. ತಮ್ಮ ಬಗ್ಗೆ ಒಂದು ಕಿರುಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡಿ.
ನನ್ನ ಹೆಸರು ಎ ಎಸ್ ನಂದಕುಮಾರ್ ಅಂತ. ನಾನು Adahalli ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ.
ಸರ್, ತಮ್ಮ ಊರಿನಲ್ಲಿ ಪ್ರಸ್ತುತ ಎಷ್ಟು ದೇವಾಲಯಗಳಿವೆ ಮತ್ತು ಅವು ಯಾವ್ಯಾವು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ನಮ್ಮೂರಲ್ಲಿ ಒಂದು ಐದರಿಂದ ಆರು ದೇವಸ್ಥಾನಗಳಿವೆ. ಮೊದಲನೇದಾಗಿ ರಾಮ ಮಂದಿರ, ಅದರ ಜೊತೆಯಲ್ಲೇ ಶನಿಮಾತ್ಮ, ಎರಡು ದೇವಾಲಯಗಳು. ರಾಮ ಮಂದಿರ ಅಂತ ಅದನ್ನು ಒಳ್ಳೆ ಮೂರು ಅಲ್ಲಿ ಊರು ಜನ ಸೇರಿಸಿ ಓನಾಗಿ ನಾವೇ ಕಟ್ಕೊಂಡಿದ್ದೀವಿ. ಅದು ಡೈಲಿ ಪೂಜೆ ನಡೀತದೆ. ಶನಿವಾರ ವಿಶೇಷವಾದ ಪೂಜೆ ನಡೀತದೆ. ಡೈಲಿ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಪೂಜೆ ಮಾಡ್ತೀವಿ. ರಾಮ ಮಂದಿರವಿತ್ತು ಶನಿದೇವ್ರದ್ದು ಎರಡು ಕೂಡ ಅದು ಊರಲ್ಲಿ ಒಂದು ಕೇಂದ್ರ ಸ್ಥಾನದಲ್ಲಿದೆ. ಡೈಲಿ ಬೆಳಿಗ್ಗೆ ಅದಕ್ಕೆ ಪೂಜೆ ಮಾಡ್ತೀವಿ ಬೆಳಿಗ್ಗೆ ಸಂಜೆ. ಎರಡನೇದಾಗಿ ಮಾರಮ್ಮ, ಹಳ್ಳಿಲಿ ಒಂದು ಮಾರಿಗುಡಿ ಇದೆ. ಅದಕ್ಕೆ ವರ್ಷಕ್ಕೊಂದ್ಸಲಿ ಮಾರಿ ಹಬ್ಬ ಮಾಡ್ತೀವಿ ಮೂರು ದಿನಗಳ ಕಾಲ, ಸೋಮವಾರ, ಮಂಗಳವಾರ, ಬುಧವಾರ. ಒಂದು ಮಾರಿಗುಡಿ ಕೂಡ ಇದೆ. ಅದಾದಮೇಲೆ ಒಂದು ಮುನ್ನೇಶ್ವರ ಅಂತ ಒಂದು ದೇವಸ್ಥಾನ ಇದೆ, ಮುನ್ನೇಶ್ವರಿ ಅಂತ. ಅದು ಕೆರೆ ಪಕ್ಕದಲ್ಲಿದೆ. ಅದಕ್ಕೂ ಕೂಡ ವರ್ಷಕ್ಕೊಂದ್ಸಾರಿ ಹಬ್ಬಗಳಲ್ಲಿ ಪೂಜೆ ಮಾಡ್ತೀವಿ. ಅದಾದಮೇಲೆ ಒಂದು ಕಾಳಮ್ಮ ಅಂತ ಪ್ರಸಿದ್ಧಿಯಾದಂಥ ದೇವರು ನಮ್ಮೂರಿಗೆ ಒಳಗೊಂಡಂತೆ ಅದು ಕಾಳಮ್ಮ ದೇವಸ್ಥಾನ ಇದೆ. ಅದಕ್ಕೂ ಕೂಡ ನಾವೇ ನಮ್ಮ ಊರಿನವರೇ ನಾವೇ ಯಾರಾದ್ರೂ ಪಂಡಿಸ್ಕೊಂಡು ನಮ್ಮ ಪಂಡೆಲ್ಲ ಊರಿಗೆ ಊರಿ ದುಡ್ಡುಗಳನ್ನ ಎತ್ಕೊಂಡು ದೇವಸ್ಥಾನ ಕಟ್ಕೊಂಡಿದ್ದೀವಿ ಲೇಟಾಗಿ. ಅದು ಕೂಡ ವರ್ಷದಲ್ಲಿ ಹಬ್ಬ ಹರಿದಿನಗಳಲ್ಲಿ ಪೂಜೆ ಮಾಡ್ತೀವಿ, ಅದು ಕೂಡ ಇದೆ. ಅದಾದಮೇಲೆ ಇಂದು ಗುಜ್ಜಮ್ಮ ಅಂತ ಒಂದು ದೇವಸ್ಥಾನ ಇದೆ, ಅದನ್ನು ಕೂಡ ನಾವೇ ಕಟ್ಕೊಂಡಿದ್ದೀವಿ. ಅದಕ್ಕೂ ಕೂಡ ಹಬ್ಬ ಹರಿದಿನಗಳಲ್ಲಿ, ಅಮಾವಾಸ್ಯೆ ಈ ದಿನಗಳಲ್ಲಿ, ಆಮೇಲೆ ಯಾವ್ದಾದ್ರು ಜಮೀನುಗಳು ಪೂಜೆ ಗೀಜೆ ಬೆಳೆ ಬಂದಾಗ ಅವ್ರು ಸಂಬಂಧಪಟ್ಟಂಥ ಪೂಜೆಗಳ ಮಾಡ್ತೀವಿ. ಇಷ್ಟು ದೇವಾಲಯಗಳು ಅಡಳಿನಲ್ಲಿ ಕೂಡ ಇದೆ. ಅದಾದಮೇಲೆ ಊರಿಗೆ ಕರು ಅಂತ ಇದೆ.
ಊರಿನೊಳಗಂಡಂತ.
ಹ್ಮ್
ಆ ಕರುಕಲ್ಲು ಕೂಡ ಊರ ಮಧ್ಯದಲ್ಲಿದೆ.
ಹ್ಮ್
ಅದು ಎಲ್ಲ ಹಳ್ಳಿಗಳು ಕೂಡ ಬರೋದಿಲ್ಲ, ಕೇವಲ ಬರೀ ಬೆಳ್ಳಿನಕ್ಕೆ ಹಳ್ಳಿಗಳಿಗೆ ಮಾತ್ರ ಬರ್ತದೆ.
ಹೌದು.
ಕರು ಅಂತಂದರೆ ಅದು ಕೂಡ ಒಂದು ವ್ಯವಸ್ಥಿತವಾದ ಪೂಜೆ ಡೈಲಿ ಕೂಡ ಮಾಡ್ತೀವಿ.
ಹ್ಮ್
ಅದು ಕೂಡ ಚೆನ್ನಾಗಿದೆ. ಅದರಿಂದ ಊರಲ್ಲಿ ಹೆಚ್ಚು ಕಡಿಮೆ ಮೂರು ನಾಲ್ಕು ಐದು ಆರು ದೇವಾಲಯಗಳಾದ ಇವೆಲ್ಲ ನಾವು ವ್ಯವಸ್ಥಿತ ರೀತಿ ಮಾಡ್ಕೊಂಡು.
ಸೊ ಹಲವಾರು ದೇವಾಲಯಗಳು ತಮ್ಮ ಒಂದು ಗ್ರಾಮದಲ್ಲಿ ಪ್ರಸ್ತುತ ಸಂದರ್ಭದಲ್ಲಿ ಇದೆ.
ಹೌದು.
ಅವುಗಳಿಗೆ ಪ್ರತಿನಿತ್ಯನೂ ಸಹ ದೈನಂದಿನ ಪೂಜೆ ಪುನಸ್ಕಾರಗಳು ಏನೇನಿರ್ಬೋದು ಪ್ರತಿಯೊಂದು ಸಹ ನಡೀತಾ ಇದೆ.
ಹ್ಞೂ ಹೌದು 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 ನಡೀತದೆ.
ಸರ್, ವಿಶೇಷವಾಗಿ ತಮ್ಮ ಒಂದು ಗ್ರಾಮದಲ್ಲಿ ಯಾವೆಲ್ಲ ಹಬ್ಬಗಳನ್ನು ತುಂಬ ಜೋರಾಗಿ ಮಾಡ್ತೀರಾ?
ನಾವು ವ್ಯವಸ್ಥೆ ಎಲ್ಲ ಹಬ್ಬಗಳನ್ನ ಮಾಡ್ತೀವಿ.
ಹ್ಮ್
ಯುಗಾದಿ ಸ್ಟಾರ್ಟಿಂಗ್ ಹಬ್ಬ ನಮಗೆ, ಅದ್ರ ಹಿಂದೆ ಯುಗಾದಿ ಹಬ್ಬ ಒಂದು ಎಂಟತ್ತು ದಿನ ಅಂತ ಮಾರಿ ಹಬ್ಬ ಮಾಡ್ತೀವಿ.
ಹ್ಮ್
ಆಗ ಎಲ್ಲ ದೇವತೆಗಳು ಪೂಜೆ ಮಾಡ್ತೀವಿ.
ಹ್ಮ್
ಅದಾದ್ಮೇಲೆ ಗೌರಿ ಹಬ್ಬ ಮಾಡ್ತೀವಿ, ದೀಪಾವಳಿ ಮಾಡ್ತೀವಿ, ಸಂಕ್ರಾಂತಿ ಮಾಡ್ತೀವಿ, ಅದಾದ ರಾಮನವಮಿ ಮಾಡ್ತೀವಿ, ಶಿವರಾತ್ರಿ ಮಾಡ್ತೀವಿ, ಸಂಕ್ರಾಂತಿ ಮಾಡ್ತೀವಿ.
ಹ್ಮ್
ಈಗ ಏನು ತಿಂಗಳಿಗೊಂದು ಹಬ್ಬ ಅನ್ಕೊಳ್ಳಿ, ತಿಂಗಳು ತಪ್ಪರೆ ಒಂದು ತಿಂಗಳಿಗೊಂದು ಹಬ್ಬ ಶ್ರಾವಣ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ಹಬ್ಬನೂ ಕೂಡ ಬಿಡೋದಿಲ್ಲ. ಎಲ್ಲ ತಿಂಗಳಲ್ಲಿ ಒಂದು ಹಬ್ಬ ಗ್ಯಾರಂಟಿ ಇರ್ತದೆ, ಎಲ್ಲನೂ ಕೂಡ ಮಾಡ್ತೀವಿ.
ವಿಶೇಷವಾಗಿ ಮಾರಿ ಹಬ್ಬವನ್ನು ಮೂರು ದಿನಗಳ ಕಾಲ ಮಾಡ್ತೀರಾ ಅಂತ ಹೇಳ್ತೀರಾ.
ಹೌದು.
ಮೂರು ದಿನಗಳ ಕಾಲನೂ ಸಹ ಏನೇನು ಕಾರ್ಯಗಳು ನಡೆಯುತ್ತೆ, ಏನೇನು ಹಬ್ಬಗಳಲ್ಲಿ ಆ ದಿನಗಳಲ್ಲಿ ನಡೆಯುವಂಥ ಪೂಜೆಗಳೇನು, ಯಾವ ರೀತಿ ವಿಭಿನ್ನವಾಗಿ ಬೇರೆ ಊರಿಗಿಂತ ತಾವು ಮಾರಿ ಹಬ್ಬವನ್ನು ಆಚರಿಸ್ತೀರಾ ಅನ್ನೋದ್ರ ಬಗ್ಗೆ ತಿಳಿಸಿ.
ಎಲ್ಲ ಹಳ್ಳಿಗಳಲ್ಲೂ ಕೂಡ ಒಂದೇ ಒಂದು ಮಾರಮ್ಮ ಇರೋದು.
ಹೌದು,
ನಮ್ಮೂರಲ್ಲಿ ಎರಡು ಮಾರಮ್ಮ ಇದೆ, ವಿಶೇಷವೇ ಅದು.
ಎರಡು ಮಾರಮ್ಮ ಹ್ಮ್ ಹ್ಮ್
ಒಂದು ಕೊತ್ತಳೆ ಮಾರಮ್ಮ, ಒಂದು Adahalli ಮಾರಮ್ಮ ಅಂತ ಮಾರಮ್ಮಗಳು ಇರೋದು ನಮ್ಮೂರಲ್ಲಿ.
ಹ್ಮ್ ಹ್ಮ್
ಅರ್ಚನೆ ಮಾಡ್ತೀವಿ ಅಂತ ತೊಂದರೆ ಇಲ್ಲ, ಭಾರಿ ವ್ಯವಸ್ಥಿತವಾಗಿದ್ದ ರೀತಿಯಲ್ಲಿ ಹಬ್ಬ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮೂರ ಥರ ಮಾರಿ ಹಬ್ಬ ಎಲ್ಲೂ ಮಾಡಲ್ಲ.
ಹ್ಮ್ ಹ್ಮ್
ಯಾವ ರೀತಿ ಅಂದರೆ ಅದೊಂಥರ ನನಗೆ ಮಾರಿ ಹಬ್ಬ ಮಾಡೋಕೆ ಭಾರಿ ಖುಷಿ.
ಹ್ಮ್
ಹೆಂಗಾಯ್ತು ಮಾರಿ ಹಬ್ಬ ಅಂದರೆ, ಭಾನುವಾರ ಸಂಜೆ ಮಾರಿ ಹಬ್ಬ ಹಿಂದಿನ ಅಂತ ಒಂದು ಹೆಬ್ಬಾರ ಅಂತ ಬರ್ತದೆ.
ಹ್ಮ್ ಹೌದು.
ನಮ್ಮೂರವನೇ ಪಾಪ ಇಲ್ಲಿಗೆ ಒಬ್ಬ ಸೇರ್ಕೊಂಡವನೇ, ದಾಸಯ್ಯ ಅಂತ ಕೇಳ್ಬಿಡ್ತವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವನು ಹೆಬ್ಬಾರ ಹೊತ್ಕೊ ಬರ್ತಾನೆ.
ಹ್ಮ್
ಹೆಬ್ಬಾರ ಹೊತ್ಕೊಂಡ್ ಊರು ಸುತ್ತ ಹೋಗ್ಬಿಟ್ಮೇಲೆ ನಮ್ಮ ಪರಿಸ್ಥಿತಿ ಯಾವುದೇ ಗಾಡಿಗಳು ಕಟ್ಟಂಗಿಲ್ಲ ಊರೊಳಗಡೆ, ಸ ಕಟ್ಟಂಗಿಲ್ಲ ಕಟ್ಟಂಗಿಲ್ಲ.
ಹ್ಮ್ ಹೌದು, ಹಬ್ಬದ ಸಂದರ್ಭದಲ್ಲಿ ಯಾವುದೇ ಎತ್ತಿನ ಗಾಡಿಗಳನ್ನು ಕಟ್ಟೋ ಹಾಗಿಲ್ಲ, ಮತ್ತೆ ಉಳುಮೆ ಮಾಡೋ ಹಾಗಿಲ್ಲ.
ಎತ್ತರಿ ಕೈ ಎಲ್ಲ ಕೈಲಿ ಎಳ್ಕೋಬೇಕು.
ಹೌದು.
ಬಂದ ಮೇಲೆ ಸೋಮವಾರ ಬೆಳಗ್ಗೆ ಸ್ಟಾರ್ಟ್ ಆಗ್ತದೆ ಹೋಮ ಅರ್ಜನಗಳು ಅವು ಇವು, ಊರು ಸುತ್ತ ಎಲ್ಲ ಪೂಜೆಗಳಾಯ್ತದೆ.
ಹ್ಮ್ ಹ್ಮ್
ಆಮೇಲೆ ಒಳಮಡ ಮಡಗಳು ಬೇಯ್ತವೆ.
ಹ್ಮ್ ಮಡಗಳು ಅಂದರೆ?
ಮಡಗಳು ಅಂದರೆ ಅಕ್ಕಿ,
ಹ್ಮ್ ಅಕ್ಕಿ. ಹ್ಮ್
ಅಕ್ಕಿನ ಎಲ್ಲ ಮನೆಗಳು ಅಕ್ಕಿ ಎತ್ಕೊಂಡು ಅದನ್ನು ಒಂದು ಕಡೆ ಸೇಕರಣೆ ಮಾಡಿ ಅದನ್ನು ಬೇಯಿಸೋದು.
ಹ್ಮ್ ಹ್ಮ್
ಅಕ್ಕಿನ ಬೇಯಿಸ್ಬಿಟ್ಟು ಅದನ್ನು ಅನ್ನ ಮಾಡಿ ಅದನ್ನು ದೇವ್ರ ಮುಂದೆ ಅದನ್ನು ಇಡೋದು, ಅನ್ನನ ಪ್ರಸಾದ ಥರ.
ಹ್ಮ್ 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 ಪ್ರಸಾದದ ರೀತಿ. ಹ್ಮ್
ಆ ಅನ್ನನ ಇಟ್ಟು ಅದಕ್ಕೆ ದೇವ್ರು ಕಾಣಬಾರ್ದು, ಅನ್ನ ಕಾಣಬೇಕು.
ಹ್ಮ್ ದೇವ್ರು ಕಾಣಬಾರ್ದು, ಅನ್ನ ಕಾಣಬೇಕು.
ಅಷ್ಟು ಮಟ್ಟಿಗೆ ದೇವ್ರ ಮಾರಮ್ಮನ ಮೇಲೆ ಮಡಗ್ತಾರೆ ಎಲೆ ಹಾಸಿ, ಮಡಿ ಹಾಸಿ, ಡೋಬಿಯಿಂದ ಕರ್ಕೊಂಡ್ಬಂದು ಮಡಿ ಹಾಸಿ ಅದು ಮಡಿಗೆ ಪೂಜೆ ಮಾಡೋದು ಅದಕ್ಕೆ ಒಳಮಡ ಅಂತ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಎಲ್ಲ ಮನೆಗೆ ಎರಡು ಬರೀ ಕೇವಲ ಏನು ತಗೊಂಗಿಲ್ಲ, ಎರಡು ಬಾಳೆಹಣ್ಣು ಅಷ್ಟೇ, ಎರಡು ಬಾಳೆಹಣ್ಣು ಎರಡು ಗಂಧ ಕಡೆ ತಗೊಂಡು ಹೋಗೋದಿಲ್ಲ.
ಅಷ್ಟೇನೆ.
ಆ ಒಳಮಡ ಪೂಜೆ ಅಂತ ಬಂದು ನಮ್ಮಿರ್ತಕ್ಕಂಥ ಒಬ್ಬ ಸೇವಕ ಸಾರ್ಕೆ ಹಾಕ್ತಾನೆ, ಎಲ್ಲ ಬಂದು ಪೂಜೆ ಮಾಡಾಯ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲ ದೇವ್ರುಗಳು ಹೇಳಿದ್ನಲ್ಲ, ಈಗ ನಮ್ಮ ಊರಿನ ದೇವ್ ಎಲ್ಲ ದೇವ್ರುಗಳು ಪೂಜೆ ಮಾಡ್ಕೊ ಬರ್ತಾನೆ.
ಹ್ಮ್ ಹೌದು. ಹ್ಮ್
ಎಷ್ಟು ಚೆನ್ನಾಗಿರುತ್ತೆ ನನಗೆ ಮನಸ್ಸಿಗೆ ಭಾರಿ ಖುಷಿ ಅದು ನೋಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಆಗ ಅದು ಮಾಡಿದ ತಕ್ಷಣ ಪುನಃ ಏನೋ ಒಳ್ಳೆ ಬಿಸಿಲು, ಬೇಸಿಗೆ ಟೈಮಲ್ಲಿ ಮಾಡೋದು ಅದು, ಯಾವ ಬಿಸಿಲು ಲೆಕ್ಕ ಇಲ್ಲ.
ಹ್ಮ್ ಹೌದು. ಹ್ಮ್
ಸತ್ತಿಗೆಗಳಿವೆ, ಒಂದು ನಾಲ್ಕು ಸತಿಗಳು ಸಿಗಿಸ್ತೀವಿ.
ಹ್ಮ್ ಹ್ಮ್
ಸಿಕ್ಸಾದ್ಮೇಲೆ ಆ ಪೂಜೆ ಮಾಡಿ ಕೂಗಿದ ತಕ್ಷಣ ಬಂದ್ಬಿಡ್ತಾರೆ.
ಹ್ಮ್
ಹನ್ನೆರಡು ವಾರ ಒಂದು ಗಂಟೆ ಎರಡು ಗಂಟೆ ಆಯ್ತದೆ. ಮಾರಿ ತಂಪು ಅಂತ, ಯಾವ ತಂಪು ಇಲ್ಲ ಏನೂ ಇಲ್ಲ, ಬಿಸಿಲೇ.
ಹ್ಮ್ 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 ಹ್ಮ್
ಎರಡು ಗಂಟೆ ಎತ್ತು ಬಿಡ್ತೀವಿ ಸತ್ತಿಗೆನ. ಎತ್ತಿ ಊರು ಓಡೋ ಒಂದು ರೌಂಡ್ ಬರೋದು ಸತ್ತಿಗೆ.
ಹ್ಮ್
ಬಂದ ತಕ್ಷಣ ಎಲ್ಲರೂ ಕೂಡ ಎಲ್ಲ ಸಮಾಜದವರು ಕೂಡ ಪೂಜೆ ತಗೊಬರ್ತಾರೆ.
ಹ್ಮ್ ಹ್ಮ್
ಆ ದೇವಸ್ಥಾನ ಹತ್ರ ನಿಂತ್ಕೋತಾರೆ ನಾ ರಾಮ. ಆಗ ಎಲ್ಲರೂ ಸತ್ತಿಗೆ ಈ ಡೋಲು ವಾದ್ಯ ಕೊಂಬು ತಮಟ ಏನೇನು ಹಳ್ಳಿ ಸುತ್ತಿಗೆ ಸುರಿಪಾರ ಎಲ್ಲ ತಗೊಂಡು ಎಲ್ಲರೂ ಮೂರು ಸಮಾಜನೂ ಅಲ್ಲಿ ಎಷ್ಟು ಎಷ್ಟು ಸಮಾಜ ಇದೆ ಇವರು ಅವರು ಅಂತ ಎಲ್ಲರ ಜೊತೆಲಿ ಹೋಯ್ತೀವಿ.
ಹ್ಮ್ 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 ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಪ್ರತಿಯೊಬ್ಬರು ಸೇರಿ ಹ್ಮ್ ಹ್ಮ್
ಒಗ್ಗಟ್ಟಾಗಿ ಪ್ರತಿಯೊಬ್ಬ ಹೋಗಿ ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ವಿಶೇಷತೆ ಏನಂದ್ರೆ ಅಲ್ಲಿ ಪೂಜೆ ಮಾಡೋರು ಒಬ್ಬನೇ ಒಬ್ಬ ನಮ್ಮೂರವನೇ, ಇನ್ಯಾರು ಪೂಜೆ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ನಮ್ಮನೆ ಪೂಜೆನೂ ಮಾಡ್ಕೊಳಂಗಿಲ್ಲ ನಿಂತಿರೋದು.
ಹ್ಮ್
ಹೆಂಗೆ ಅರ್ಚಕರು ನಮ್ಮ ಹಳ್ಳಿಲಿ ಯಾವ ರೀತಿ ವ್ಯವಸ್ಥೆ, ಆಗ ಎಲ್ಲರೂ ಕೂಡ ಪೂಜೆ ಮಾಡ್ಕೊಡ್ತಾರೆ.
ಹ್ಮ್
ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಗಂಟೆ ಹೋದ್ರೆ ಹೆಚ್ಚು ಕಡಿಮೆ ಆರು ಗಂಟೆ ಆಯ್ತದೆ ಪೂಜೆ ಆಗೋದು.
ಹೌದು, ಪ್ರತಿಯೊಬ್ಬರಿಗೂ ಅವರೊಬ್ಬರೇ.
ಪ್ರತಿಯೊಬ್ಬರಿಗೂ ಪೂಜೆ ಮಾಡಿ ನಮ್ಮ ಸಂಪ್ರದಾಯ ಕೆಲವು ಸಂಪ್ರದಾಯಗಳಿದೆ, ಅವೆಲ್ಲ ಪೂಜೆ ಆದ್ಮೇಲೆ ವಿಧಿ ಎಲ್ಲ ಹೆಣ್ಮಕ್ಳೆಲ್ಲ ಹೊಂಟೋಗ್ಬೇಕಾಗ ಹೆಣ್ಮಕ್ಳು ಇರಂಗಿಲ್ಲ.
ಹ್ಮ್ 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 ಇರೋವಾಗಿಲ್ಲ ಅಂತನೂ ದೇವಸ್ಥಾನದ ಹತ್ತಿರ ಹೆಣ್ಣು ಮಕ್ಕಳು ಇರೋವಾಗಿಲ್ಲ.
ಆ ಅಲ್ಲೇ ಊರ ಪಕ್ಕದಲ್ಲಿರೋ ದೇವಸ್ಥಾನ ಹತ್ತಿರ ಹೆಣ್ಮಕ್ಳು ಇರಂಗಿಲ್ಲ.
ಹ್ಮ್ ಹ್ಮ್
ಪೂಜೆ ಎಲ್ಲ ಮಾಡ್ತಾರೆ. ಎಲ್ಲಿ ಹೆಣ್ಮಕ್ಳೇ ಹೋಗೋದು, ಗಂಡು ಮಕ್ಳಿಗಿಂತ ಜಾಸ್ತಿ ಹೆಣ್ಮಕ್ಳೇ ಹೋಗೋದು.
ಪೂಜೆ ಎಲ್ಲ ಮುಗಿದ ನಂತರ. ಹೌದು.
ಆಮೇಲೆ ನಮ್ಮ ಊರಲ್ಲಿ ಅಕ್ಕಪಕ್ಕ ಹೇಳಿದ್ನಲ್ಲ ಎಲ್ಲ ಊರು ಅವರೆಲ್ಲ ಬರ್ತಾರೆ.
ಹ್ಮ್
ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರ್ಬಿಡ್ತಾರೆ, ಜಾಗನೇ ಇರಲ್ಲ ಅಷ್ಟೊಂದು.
ಹ್ಮ್ ಹ್ಮ್ ಅಷ್ಟೊಂದು.
ಸೋಮವಾರ ಸೇರಾದ್ಮೇಲೆ ದೇವ್ರನ್ನೇ ನೋಡೋಕ್ಕಾಗಲ್ಲ.
ಹ್ಮ್
ಎಲ್ಲ ಮಾಮೂಲಿ ನಿಮ್ಗೆ ಹೇಳ್ದಲ್ಲ, ಇದ್ರ ಕುಂಸ್ಬಿಟ್ಟಿರ್ತಾರೆ ಮಡ ಅಂತ, ಅನ್ನದಲ್ಲಿ ದೇವ್ರನ್ನೇ ನೋಡೋಕ್ಕಾಗಲ್ಲ, ಕಾಣಲ್ಲ ಅದು.
ಹ್ಮ್ ಹ್ಮ್ ಹೌದು, ದೇ ದೇವರೇ ಕಾಣಲ್ಲ ಅವಾಗ. ಹ್ಮ್
ಆಗೆಲ್ಲ ಪೂಜೆ ಹೆಣ್ಮಕ್ಳು ಒಬ್ರು ಇರಂಗಿಲ್ಲ.
ಹ್ಮ್
ಆಗೆಲ್ಲ ಪುನಃ ಪೂಜೆ ಆದ್ಮೇಲೆ ಪುನಃ ಸಂಜೆ ಐದು ಗಂಟೆಗೆ ಒಂದು ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್
ಐದುವರೆ ಆರು ಗಂಟೆ ಆಯ್ತದೆ. ಆಗ ಈ ಮಡ ಮಡಗಿತ ಅನ್ನನ ಅದನ್ನೆಲ್ಲ ಕುಂಕುಮ ಇವೆಲ್ಲ ಹಾಕಿ ಕಲಸಿ ಅದನ್ನು ಮಾಮೂಲಿ ಈ ಒಬ್ಬ ಕೇಲ್ಗ ಅಂತ ಇರ್ತಾನೆ, ಅವನು ಊಟ ಮಾಡೋಂಗಿಲ್ಲ ಬೆಳಿಗ್ಗೆಯಿಂದ ದಿನ.
ಹ್ಮ್ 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 ಹಬ್ಬದ ದಿನದಲ್ಲಿ. ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದು ಪಾಪ ಅವನು ಊಟ ಮಾಡೋಂಗಿಲ್ಲ, ಸ್ನಾನ ಮಾಡ್ಕೊಂಡು ಕುಂತಿರ್ಬೇಕು ಅವನು.
ಹ್ಮ್
ಅವನ್ನೆಲ್ಲ ವ್ಯವಸ್ಥೆ ತಗೊಂಡು ಅನ್ನನ ತಗೊಂಡು ಇಡೀ ಊರು ಎಲ್ಲ ಮನೆಗಳಿಗೆ ಇಡ್ತಾನೆ
ಹ್ಮ್ ಹ್ಮ್ ಹ್ಮ್
ಆ ಮಡ ಅನ್ನನ.
ಮಡ ಅನ್ನನ. ಹ್ಮ್
ಅಲ್ಲಿಗೆ ಜಾತ್ರೆ ಮುಗೀತು ಅವತ್ತು ಸೋಮವಾರ.
ಜಾತ್ರೆ ಮುಗಿಯುತ್ತೆ ಅವತ್ತಿನ ಸೋಮವಾರದ್ದು. ಹ್ಮ್
ಪುನಃ ಸಂಜೆ ಅನ್ನ ಎಲ್ಲನೂ ಪ್ರಸಾದಗಳೆಲ್ಲ ತಗೊಬಿಡ್ತಾರೆ ಹುಡುಗರು.
ಹ್ಮ್ ಯಾರು ಹೋಗಿರ್ತಾರೆ ಅವರು.
ಅಲ್ಲಿ ಹೋಗಿರೋರು ಯಾರು ಹೋಯ್ತಾರೋ ಅವರು, ಅದಕ್ಕೇನು ಲಿಮಿಟ್ ಇಲ್ಲ, ಎಲ್ಲರೂ ಬೇಕಾದ್ರೆ ಇಸ್ಕೋಬೋದು.
ಹ್ಮ್ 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 ಹ್ಮ್
ಕೆಲವು ಇಸ್ಕೊಂಡು ಉಳ್ಕೊಂಡ್ರೆ ಉಳ್ಕತ್ತದೆ. ಇತ್ತೀಚಿನ ದಿನಗಳಲ್ಲಿ ಉಳ್ಕತ್ತೆ, ಫಸ್ಟ್ ಉಳ್ಕತ್ತೆ ಇರಲಿಲ್ಲ, ಉಳ್ಕತ್ತೆ ಉಳ್ಕೊಂಡದ್ನ ಮಾಮೂಲಿ ತೆಗೆದು ಬಿಡ್ತಾರೆ.
ಹ್ಮ್ ಹ್ಮ್
ತೆಗೆದ್ಮೇಲೆ ನೀಟಾಗೆಲ್ಲ ದೇವ್ರಿಗೆ ಪುನಃ ಶೃಂಗಾರ ಮಾಡಿ ಕುಣಿಸಿರ್ತಾರೆ.
ಹ್ಮ್
ಅವತ್ತು ಯಾರು ಸೋಮವಾರ ನೋಡೋಕ್ಕಾಗಿರಲ್ಲ.
ಹ್ಮ್
ಬಾನು ಮಂಗಳವಾರ ದಿನ ಎಲ್ಲ ಪೂರ್ತಿ ಅದು ನೋಡೋದೇ ಆಯ್ತು ಜನಕ್ಕೆ.
ಹ್ಮ್ ಹ್ಮ್
ಓ ಅಥವಾ ಸುಣ್ಣ ಬಣ್ಣ ಅಲಂಕಾರಗಳು ಸತ್ತುಗಾಸು ಎಲ್ಲ ಇರ್ತವೆ, ಅಲಂಕಾರ ಮಾಡಿ ಮಡಗಿರ್ತೇವೆ, ಅವು ನೋಡ್ಕೊಂಡು ಅವತ್ತಿರ್ತದೆ.
ಹೌದು.
ಪುನಃ ಅಲ್ಲೇ ಮಲ್ಕೋಬೇಕು, ಭಾನುವಾರ ಅಲ್ಲೇ ಮಲ್ಕೋಬೇಕು, ಮಂಗಳವಾರ ಅಲ್ಲೇ ಮಲ್ಕೋಬೇಕು.
ಹ್ಮ್ ಹ್ಮ್
ಪುನಃ ಬುಧವಾರ ಬೆಳಿಗ್ಗೆ ಐದು ಗಂಟೆಗೆ ಪುನಃ ದೇವ್ರನ್ನ ಶೃಂಗಾರ ಮಾಡ್ತಾರೆ.
ಹ್ಮ್ ಹ್ಮ್
ಆ ಮಾರಮ್ಗಳು ಮತ್ತು ಸತುಗಳ ಮಾಡಿ ಇಡೀ ಊರು ಸುತ್ತ ಮೆರವಣಿಗೆ ಆಯ್ತದೆ.
ಹ್ಮ್ ಹ್ಮ್ ಸೊ ಹ್ಮ್
ಮೆರವಣಿಗೆ ಆಗಿ ಐದು ಗಂಟೆಗೆ ಹೇಳ್ತಾರೆ, ಹೆಚ್ಚು ಕಡೆ ವಾರ ಹನ್ನೊಂದು ಗಂಟೆಗೆಲ್ಲ ಮುಗೀತದೆ ಪೂಜೆ.
ಹ್ಮ್
ಅಲ್ಲಿಗೆ ಮಾರಿ ಹಬ್ಬ ಮುಗೀತು.
ಮೂರು ದಿನಗಳ ಕಾಲ ತುಂಬಾ ಜೋರಾಗಿ ಒಂದು ಮಾರಿ ಹಬ್ಬವನ್ನು ತಮ್ಮ ಊರಿನಲ್ಲಿ ಆಚರಿಸ್ತೀರಾ.
ಹ್ಞೂ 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 ಹೌದು ಹೌದು.
ತಮ್ಮ ಊರಿನಲ್ಲಿ ಎರಡು ಮಾರಮ್ಮ ಇದೆ ಅಂತ ಹೇಳಿದ್ರಿ. ಎರಡು ಮಾರಮ್ಮ ಯಾವ ಕಾರಣಕ್ಕೆ ಇದೆ? ಒಂದು ತಮ್ಮ ಊರಿನ ಒಂದು Adahalli ಮಾರಮ್ಮನೆ, ಮತ್ತೊಂದು ಹೇಳಿದ್ರಿ. ಆ ಮಾರಮ್ಮ ಅಲ್ಲಿ ಹೇಗೆ ಬಂತು, ಹೇಗೆ ಸ್ಥಾಪನೆ ಆಯಿತು ಅನ್ನೋದ್ರ ಬಗ್ಗೆ ತಿಳಿಸಿ.
ಅದು ಅದು ಯಾರೂ ನೋಡಿಲ್ಲ. ಅದ ನಮ್ಮ ತಾತ ಮತ್ತು ನಮ್ಮ ಮುತ್ತಾತ ಹೇಳ್ಕೊ ಬರ್ತಿರಲ್ಲ, ಅದ್ರ ಮುಖಾಂತರ ನಾವು ಹೇಳೋದಷ್ಟೇ.
ಹ್ಮ್ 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 ವಾಡಿಕೆ ಮೂಲಕ ಬಾಯಿ ಮಾತಲ್ಲಿ ಬಂದಿರೋದು.
ವಾಡಿಕೆ ಬಾಯಿ ಮಾತ್ರ ಬಿಟ್ರೆ ಯಾರೂ ನೋಡಿರೋರು ಇಲ್ಲ. ನಮ್ಮ ತಾತ ಅವ್ರಿಗಿಂತ ಹಿಂದವ್ರು ನೋಡಿಲ್ಲ.
ಹ್ಮ್ ಹ್ಮ್
ನಮ್ಮ ತಲೆಮಾರು ಎಲ್ಲಿದೆ ಈಗ?
ಹ್ಮ್ ಹೌದು.
ನಮ್ಮ ಪಕ್ಕದಲ್ಲಿ ಕಾಳೆ ಉಂಡಿ ಮತ್ತು Adahalli ಮಧ್ಯೆ ಒಂದು ಕೊತ್ತನಹಳ್ಳಿನ ಒಂದು ಊರಿತ್ತಂತೆ ಹಿಂದೆ, ಬೇಸರತ್ ಗ್ರಾಮ ಅದು.
ಹ್ಮ್ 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 ಹ್ಮ್
ಈಗಲೂ ಕೂಡ ಮಳಿಯೂರು ಕಾಳೆ ಉಂಡಿ ಅಂತಲೇ ಹೆಸರು ಅದಕ್ಕೆ. ಮಳಿಯೂರು ಅಂತಲೂ ಕೂಡ ಒಂದು ಊರಿತ್ತಂತೆ ಅಲ್ಲಿ.
ಹ್ಮ್ ಹೌದು.
ಅದಾದಮೇಲೆ ಪಕ್ಕದಲ್ಲಿ ಒಂದು ಕೊತ್ತನಹಳ್ಳಿ ಅನ್ನೋ ಒಂದು ಊರಿತ್ತಂತ.
ಹ್ಮ್ ಹ್ಮ್
ಏನೋ ಮೊದಲಿಂದ ಏನೇನೋ ರೋಗಗಳು ರುಜಿನ ಬಂದಾಗ ಆ ಊರು ಕಸಿಸಿ ಹೋಯ್ತು.
ಹ್ಮ್ ನಾಶವಾಗಿ. ಹ್ಮ್
ಅಲ್ಲಿತ್ತಂಥ ಮಾರಮ್ಮ ಬಂದು ಈ ಊರು ಮಾರಮ್ಮ ಅಕ್ಕ ಎಲ್ಲ ಮಾರಮ್ಮಗಳ ಅಕ್ಕ ತಂಗಿಗಳು ಅಂತ ಹೇಳೋದು ವಾಡಿಕೆ ಅದು.
ಅಕ್ಕ ತಂಗಿಯರು. ಹೌದು.
ನಮ್ಮೂರು ಕುಂಟು ಮಾರಮ್ಮ ಅಂತ ಅದಕ್ಕೆ ಹೆಸರು, ಮೂಗು ಮಾರಮ್ಮ ಇಲ್ಲ ಕುಂಟು ಮಾರಮ್ಮ ಅಂತ.
ಹ್ಮ್ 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 ಹೌದು.
ಅಯ್ಯೋ ನನ್ನ ಊರೆಲ್ಲ ಬೆಂಕಿ ಬಿದ್ದೋಯ್ತು, ಎಲ್ಲ ಉಂಟೋಯ್ತು, ಬೇಸರತ್ತೆ ಎಲ್ಲ ಈಗ ಉಂಟೋಯ್ತು, ನಾನು ನಿಮ್ಮೂರು ಬಂದು ಇರ್ತೀನಿ ಅಂತ ಏನೋ ತಂಗಿನ ಕೇಳ್ಕಡೆ ಆಯಿತು ಬಂದು ಇರಕ್ಕ ಅಂತ ನಮ್ಮೂರ್ಲಿ ಬಂದು ಒಂದು ಚಿಕ್ಕದು ಒಂದು ದೊಡ್ಡದು ಮಾರಮ್ಮಗಳು, ಒಂದು ಕುಂಟು ಮಾರಮ್ಮ, ಒಂದು ಕೊತ್ತಲೆ ಮಾರಮ್ಮ ಅಂತ.
ಹ್ಮ್ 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 ಹ್ಮ್
ಆ ಊರಿಂದ ಬಂದು ಈ ಊರು ಸೇರ್ಕತ್ತವನ ವಾಡಿಕೆ.
ಹ್ಮ್ ವಾಡಿಕೆ ಒಂದು ಹಿನ್ನೆಲೆ ಇರುವಂಥದ್ದು.
ಹೌದು,
ಒಂದು ಹಬ್ಬಗಳನ್ನು ನಡೆಸುವ ಸಂದರ್ಭದಲ್ಲಿ ಊರಿನ ಸಾರ್ವಜನಿಕರು ಮತ್ತು ಯುವಕರ ಬೆಂಬಲ ಎಷ್ಟು ಮುಖ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಭಾರಿ ಮುಖ್ಯ ಅದೇ.
ಹ್ಮ್
ಅಲ್ಲಿ ಒಳ್ಳೇದ ಬಕೋರು ಅವರೇ, ಕೆಟ್ಟದ ಬಕೋರು ಅವರೇ.
ಹೌದು.
ಆದರೆ ನಾವು ಅದಕ್ಕೆಲ್ಲ ಅವಕಾಶ ಕೊಡಲ್ಲ, ರಕ್ಷಣೆ ಇಲಾಖೆ ತಗೋತೀವಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಿಮಗೆ ಇನ್ನೊಂದು ಹೇಳೋದು ಇದಾಯಿತು.
ಹ್ಮ್
ಒಂದು ಸಿನಿಮಾ ದೇವ್ರ ಉತ್ಸವ ಮಾಡ್ತೀವಿ ಶನಿವಾರ, ಬುಧವಾರ ಆದಮೇಲೆ.
ಹ್ಮ್ ಹ್ಮ್ ಹ್ಮ್
ಈ ಮಾರಿ ಹಬ್ಬ ಮಾಡ್ಬೇಕಾದ್ರೆ ಅವೆಲ್ಲ ಫಸ್ಟ್ ಈಗ ಮೊದಲು ಕಾನೂನೆಲ್ಲ ಭಾರಿ ಬಿಗಿ, ಪರ್ಮಿಷನ್ ತಗೋತೀವಿ, ರಕ್ಷಣೆ ಇಲಾಖೆ ಬರ್ತಾರೆ ಒಬ್ಬರು, ಯಾವ ಥರ ಗಲಾಟೆಗಳಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೂಡ ಕೆಲವು ಸಮಾಜಗಳಿಗೆ ಕೆಲವು ಕೆಲಸಗಳನ್ನ ಮಾಡಬೇಕು ಅಲ್ಲಿ.
ಹೌದು.
ಸುಮ್ಮನೆ ಏನೋ ಕಾನೂನು ವ್ಯವಸ್ಥೆನೇ ಬೇರೆ, ಅಲ್ಲಿ ನಡೀತಕ್ಕಂಥ ವ್ಯವಸ್ಥೆನೇ ಬೇರೆ.
ಹ್ಮ್ ಹೌದು.
ಯಾರ್ಯಾರಿಗೂ ವಹಿಸಿರ್ತೀವಿ. ಈಗ ಹತ್ತು ಮನೆ ಇರ್ತೇ, ಒಂದು ಮನೆ ನೀವು ಪೂಜೆ ಮಾಡಬೇಕು, ಒಂದು ಮನೆ ಸತ್ಕ ಹೊರಿಬೇಕು, ಒಂದು ಮನೆ ಲೈಟ್ ಹೊರ್ಬೇಕು, ಒಂದು ಮನೆ ನೀನು ಗಲಾಟೆಗಳನ್ನ ಅವಾಯ್ಡ್ ಮಾಡಿ, ಈ ಥರ ಯಾರ್ಯಾರು ಕೆಲಸ ವಹಿಸಿ ಅವ್ರು ಜವಾಬ್ದಾರಿತವಾಗಿ ಒಬ್ಬರು ಮಂಟಪ ಕಟ್ಟಬೇಕು, ಒಬ್ಬ ಲೈಟ್ ಹೊರ್ಬೇಕು ಅಂತ ವಹಿಸಿರ್ತೀವಿ.
ಹ್ಮ್ ಹೌದು. ಹೌದು. ಹ್ಮ್ ಹೌದು.
ಅವರು ಅವರು ಅವ್ರ ಕೆಲಸನ ಮಾಡ್ಕೊಂಡು ಅದು ಎಲ್ಲದಕ್ಕೂ ಅವ್ರ ಪಾತ್ರ ಮುಖ್ಯ.
ಹ್ಮ್ ಹ್ಮ್ ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ಒಂದು ಜವಾಬ್ದಾರಿಗಳನ್ನು.
ಆ ರೀತಿ ಮಾಡ್ಕೊಂಡು ಹೋಗ್ತೀವಿ. ಕೆಲಸಗಳ ಜವಾಬ್ದಾರಿ ಕೆಲಸಗಳಿರ್ತದೆ, ಜವಾಬ್ದಾರಿ ಕೆಲಸಗಳೇ ಮಾಡಲೇಬೇಕು ಅವರು, ಆ ರೀತಿ ಮಾಡಿಸ್ತೀವಿ.
ಹ್ಮ್ ಹ್ಮ್ ಸರ್, ಊರಿನಲ್ಲಿ ಹಬ್ಬಗಳನ್ನು ವಿಶೇಷವಾಗಿ ನಡೆಸಬೇಕು ಅಂದರೆ ಹಲವಾರು ರೀತಿಯ ಖರ್ಚುಗಳು, ವೆಚ್ಚಗಳು ಬಂದೇ ಬರುತ್ತೆ.
ಹ್ಞೂ
ಅದರ ಒಂದು ಹಣದ ಕ್ರೋಢೀಕರಣವಾಗಿರ್ಬೋದು, ಆ ಹಣದ ಕ್ರೋಢೀಕರಣವಾಗಿರೋಂಥ ಸಂದರ್ಭದಲ್ಲಿ ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡೋದಾಗಿರ್ಬೋದು, ಅದರ ಒಂದು ವ್ಯವಸ್ಥೆ ತಮ್ಮಲ್ಲಿ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಈಗ ಊರಲ್ಲಿ ಮೂರು ಸಮಾಜ ಮೇಜರ್ ಆಗಿದೆ.
ಹ್ಮ್
ಒಂದೊಂದು ಸಮಾಜಕ್ಕೆ ಒಬ್ಬೊಬ್ಬರು ಯಜಮಾನರು ಅಂತ ಮಾಡ್ಕೊಂಡಿದ್ದೀವಿ.
ಹ್ಮ್
ಆಯಾ ಸಮಾಜದ ಜವಾಬ್ದಾರಿನ ಅವ್ರು ಕೊಟ್ಟಿರ್ತೀವಿ.
ಹ್ಮ್
ಕ್ರೋಢೀಕರಣ ಹೆಂಗ ಅಂದರೆ ಮನೆಗಿಷ್ಟು ಅಂತ ಒರಿ ಲೆಕ್ಕದಲ್ಲಿ ಚಂದನ ಉಸುರು ಮಾಡ್ತೀವಿ.
ಹ್ಞೂ
ಒಂದು ಮನೆಗೆ ನೂರು ರೂಪಾಯಿ ಹಾಕ್ತೀವಿ, ಇನ್ನೂರು ರೂಪಾಯಿ ಹಾಕ್ತೀವಿ, ಮುನ್ನೂರು ರೂಪಾಯಿ ಹಾಕ್ತೀವಿ.
ಹ್ಞೂ
ಅದು ಏನು ಖರ್ಚಾಗಿ ಉಳ್ಕತ್ತದೆ ಆ ದುಡ್ಡು ನೆಕ್ಸ್ಟ್ ಇಯರ್ ಉಪಯೋಗಿಸ್ಕೊತೀವಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಊರ್ಲಿ ಕೆಲಸ ಕಾರ್ಯ, ದೇವಸ್ಥಾನ ರಿಪೇರಿ, ಸತ್ಯಗಳು ಅವು ಇವು ರಿಪೇರಿಗೆ ಅವಕ್ಕೆ ಹಾಕತ್ತೀವಿ, ಬಳಸ್ಕೊತೀವಿ.
ಈ ಥರ ಖರ್ಚುಗಳು ಬಳಸ್ಕೋತೀರ. ಹ್ಞೂ
ಎಲ್ಲ ಚಂದನೂ ಕೂಡ ಅವರೇ ಕೊಡೋದು ಪಬ್ಲಿಕ್ಗೆ.
ಹ್ಞೂ
ನಾವು ಯಾರ ಹತ್ರನೂ ಕೂಡ ಹೊರಗಡೆಯವ್ರು ಕೇಳಲ್ಲ. ನಮ್ಮೂರು ಕಾರ್ಯಕ್ರಮ ನಮ್ಮೂರವ್ರ ಹತ್ರ ದುಡ್ಡು ವಸೂಲು ಮಾಡ್ತೀವಿ, ಮನೆಗೆ ಎಷ್ಟು ಅಂತ
ತಮ್ಮ ಊರು ತಮ್ಮ ಊರಿನ ಒಂದು ಹಬ್ಬಕ್ಕೆ ತಗಲುವಂತಹ ಖರ್ಚು ವೆಚ್ಚಗಳನ್ನು ತಮ್ಮ ಊರಿನಲ್ಲೇ ಹಣವನ್ನು ಕ್ರೋಢೀಕರಣ ಮಾಡಿ ಅದನ್ನೇ ಸಮರ್ಪಕವಾಗಿ ಬಳಸ್ಕೋತೀರಾ.
ನಾವೇ ನಾವೇ ಬರ್ಸ್ಕೊತೀವಿ ಬರ್ಸ್ಕೊತೀವಿ
ಅದರಲ್ಲೂ ಸಹ ಏನಾದರೂ ಹಣ ಮಿಕ್ಕೊಂಡ್ರೆ ಅದನ್ನು ದೇವಾಲಯಗಳ ಅಭಿವೃದ್ಧಿಗೋ ಅಥವಾ ಗ್ರಾಮದ ಅಭಿವೃದ್ಧಿಗೋ ಬಳಸ್ಕೋತೀರಾ.
ಬಳಸ್ಕೊ.
ಹಾಗಾದರೆ ಸರ್, ತಮ್ಮ ಒಂದು ಊರಿನಲ್ಲಿ ಯಾವುದೇ ಹಬ್ಬ ಆಗಿರ್ಬೋದು ಅಥವಾ ಜಾತ್ರೆ ಆಗಿರ್ಬೋದು, ಯಾವುದೇ ಒಂದು ಸಂಭ್ರಮ ಆಗಿರ್ಬೋದು ನಡೆಯುವಂತಹ ಸಂದರ್ಭದಲ್ಲಿ ತಮ್ಮ ಊರಿನವರ ಬೆಂಬಲದ ಜೊತೆಗೆ ಪಕ್ಕದ ಊರಿನವರ ಬೆಂಬಲ ಆಗಿರ್ಬೋದು, ಅವರ ಒಂದು ಪ್ರಾಮುಖ್ಯತೆ ಆಗಿರ್ಬೋದು, ಆ ಸಾರ್ವಜನಿಕರ ಒಂದು ಪ್ರಾಮುಖ್ಯತೆ ಎಷ್ಟು ಪ್ರಭಾವ ಹೊಂದಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಈಗ ಅದೇ ನಿಮ್ಗೆ ಉತ್ಸವ ಕೇಳಿದೆ, ನಮ್ಮ ಸುತ್ತಮುತ್ತ ಹಳ್ಳಿಗಳು ದೇವ್ರುಗಳನ್ನ ತರ್ತೀವಿ.
ಹ್ಞೂ ಹೌದು.
ನಮ್ಮೂರು ಒಂದು ದೇವ್ರನ್ನೇ ಮೆರವಣಿಗೆ ಮಾಡಲ್ಲ.
ಹ್ಞೂ
ಆಗ ನಾವು ಹೋಯ್ತೀವಿ, ಅವರು ಬರ್ತಾರೆ ಬರ್ತಾರೆ ಅವರು ಒಂದು ಐದು ಜನ ಹತ್ತು ಜನ ಬರ್ತಾರೆ.
ಹ್ಞೂ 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 ಹ್ಞೂ
ಅವ್ರು ಊಟ ತಿಂಡಿ ಮಾಡ್ಕೋತಾರೆ. ಇಲ್ಲಿ ಬೆಳಗಾನ ಮೆರವಣಿಗೆ ಮಾಡಿಸ್ಕೊಂಡು ಬೆಳಗ್ಗೆ ಅವ್ರಿಗೇನು ಗೌರವ ಕೊಟ್ಟು ಅವ್ರನ್ನ ವಾಪಸ್ ಕಳಿಸ್ತೀವಿ.
ಹ್ಞೂ ಹಾಗಾದರೆ ಸರ್, ತಮ್ಮ ಒಂದು ಊರಿನಲ್ಲಿ ಹಬ್ಬಗಳನ್ನು ಮತ್ತು ಜಾತ್ರೆಗಳನ್ನು ನಡೆಸುವ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತಹ ಒಂದು ಪೂರ್ವ ತಯಾರಿ ಹೇಗಿರುತ್ತೆ? ಅದಕ್ಕೆ
ಓ ಫಸ್ಟೇ ಓ ಮುಂಚಿತವಾಗಿ ನ್ಯಾಯ ಮಾಡ್ಕೋತೀವಿ, ಪಂಚಾಯತಿ ಸೇರಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಮಾಡ್ಬೇಕು ಗೊತ್ತಲ್ಲ, ಹಳೇದು ಏನು ಮಾಡ್ಬೇಕು ಏನು ಎತ್ತ ಅಂತ ಗೊತ್ತಿರ್ತದೆ.
ಹೌದು.
ಅದನ್ನ ನೋಡ್ಕೊಂಡೆ ನಾವು ವ್ಯವಸ್ಥಿತವಂತ ರೀತಿಯಲ್ಲಿ ಮಾಡ್ತೀವಿ.
ಸರ್, ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಮತ್ತು ತಾಲೂಕಿನ ಜನತೆಗಾಗಿರ್ಬೋದು ಒಂದು ಕಿವಿ ಮಾತನ್ನು ಹೇಳೋದಾದರೆ ಏನನ್ನು ಹೇಳಲು ಬಯಸ್ತೀರಾ?
ನೋಡಿ, ಈ ಮದುವೆ, ಈ ಜಾತ್ರೆ, ಹಬ್ಬಗಳು ಮಾಡೋ ಉದ್ದೇಶ ಏನಂದರೆ, ನಾವೆಲ್ಲೇ ಇರ್ತೀವಿ,
ಹ್ಞೂ ಹೌದು.
ಒಂದು ಸಂಭ್ರಮಾಚರಣೆ ಇರಲ್ಲ.
ಹ್ಞೂ
ಈಗ ನಾನು ನನ್ನ ಮನೆ ಕೆಲಸಗಳು ಮತ್ತೊಂದು ಮಗದೊಂದು ನನ್ನ ಪ್ರಾಬ್ಲಮ್ ಇರ್ತದೆ.
ಹ್ಞೂ
ಈ ಜಾತ್ರೆ ಮಾಡೋ ಉದ್ದೇಶ ಏನಂದರೆ, ನಾವೆಲ್ಲ ಕೂಡ ಒಗ್ಗಟ್ಟಾಗಿರವ, ಆತ್ಮಾವಲೋಕನ ಮಾಡ್ಕೊಳ್ಳವ, ವಿಶ್ವಾಸ, ಪ್ರೀತಿ, ಪ್ರೇಮ ಇವು ಇರಲಿ ಅನ್ನೋ ಉದ್ದೇಶ.
ಹ್ಞೂ ಹೌದು. ಹ್ಞೂ
ಅದಕ್ಕೆ ಪ್ರತಿಯೊಂದು ನಾಲ್ಕಳ್ಳಿಲೂ ಕೂಡ ಒಂದು ಹಬ್ಬಗಳನ್ನ ಮಾಡಬೇಕು.
ಹ್ಞೂ
ಕೆಲವು ಹಳ್ಳಿಗಳ ಜಾತ್ರೆಗಳ ಜಾತ್ರೆಗಳನ್ನ ಮಾಡಬೇಕು, ಮದುವೆಗಳನ್ನ ಮಾಡಬೇಕು.
ಹ್ಞೂ ಹೌದು.
ಈಗ ಏನಾಗ್ತದೆ, ಈಗ ಮಾಡಿದಾಗ ಮನುಷ್ಯನಿಗೆ ಇವರು ಅವರು ಮಾತುಕತೆ ಆಡ್ಕೋತಾರೆ, ಒಂದು ಸಂಭ್ರಮಾಚರಣೆ ಇರ್ತದೆ, ಒಂದು ನೆಮ್ಮದಿ ಇರ್ತದೆ.
ಹ್ಞೂ ಹೌದು. ಹೌದು.
ನಮ್ದು ಐವತ್ತೆಂಟು ಪ್ರಾಬ್ಲಮ್ ಇರ್ತದೆ ಮನುಷ್ಯ ಅಂದಮೇಲೆ.
ಹ್ಞೂ
ಇವು ಮಾಡಿದಾಗ ಏನಾಗ್ತದೆ ಹೇಳಿ, ಒಂದು ಸಾಮರಸ್ಯ ಮೂಡುತ್ತೆ.
ಹೌದು.
ಅವ್ನು ಯಾವುದೇ ಸಮಾಜ ಇರ್ಬೋದು, ಇಂಡಿಯಾ ಯಾವಾಗಲೂ ಕೂಡ ಜಾತ್ಯತೀತ ರಾಷ್ಟ್ರ.
ಹೌದು.
ಇದರಲ್ಲಿ ಅವ್ನು ಯಾವುದೇ ಜಾತಿಯಾಗಿರಲಿ, ಇವನು ಯಾವುದೇ ಜಾತಿಯಾಗಿರಲಿ, ಇವನ ಮನೆಗೆ ಅವನು ಹೋಗಲ್ಲ, ಅವನ ಮನೆಗೆ ಇವನು ಬರಲ್ಲ.
ಹ್ಞೂ ಹೌದು.
ನಾವು ಈ ಜಾತ್ರೆಗಳು, ಈ ಮದುವೆಗಳು, ಈ ಸಮಾರಂಭಗಳ ಮುಖಾಂತರ ನಾವೆಲ್ಲ ಒಗ್ಗಟ್ಟಾಗಿರ್ಬೋದು.
ಹೌದು.
ಯಾವತ್ತೂ ಸಹಿತ ನಾವು ನಿಮ್ಮ ಮನೆಗೆ ಬರಲ್ಲ, ನೀವು ನಮ್ಮ ಮನೆಗೆ ಬರಲ್ಲ.
ಖಂಡಿತ.
ಈ ಜಾತ್ರೆಗಳಾದಾಗ, ಈ ಮದುವೆಗಳಾದಾಗ ಈ ಕೆಲವು ವ್ಯವಸ್ಥೆಗಳಾದಾಗ ಈಗ ನೋಡಿ, ಯಾವನ ಸತ್ತೋಯ್ತಾನೆ, ಬರೀ ಅವನ ಮನೆ ಸಂಬಂಧಿಕರು ಮಾತ್ರ ಹೋಯ್ತಾರ?
ಹ್ಞೂ ಹ್ಮ್. ಇಲ್ಲ, ಊರಿನ ಜನತೆ,
ಊರಿನ ಜನತೆ, ಅವ ಈ ಜಾತಿ ಅವೆಲ್ಲ ಲೆಕ್ಕ ಇರಲ್ಲ.
ಹೌದು.
ಈಗ ನನ್ನ ಯಾವ ಊರು ಅಂತ ಕೇಳ್ತಾರೆ, ಯಾವ ಜಾತಿ ಅಂತ ಕೇಳಲ್ಲ.
ಹೌದು.
ಆದರೆ ಯಾವ ಊರು ಅಂತ ಕೇಳ್ತಾರೆ.
ಹೌದು.
ಯಾವರು ಕೋಟೆಗೆ ಬಂದಾಗ, ನಾವು ಮೈಸೂರಿಗೆ ಹೋದಾಗ ಯಾವ ತಾಲೂಕು ಅಂತಾನೆ, ನಾವು ಬೆಂಗಳೂರಿಗೆ ಹೋದಾಗ ಯಾವ ಜಿಲ್ಲೆ ಅಂತಾನೆ, ನಾನು ಡೆಲ್ಲಿಗೆ ಹೋದಾಗ ಯಾವ ಸ್ಟೇಟು ಅಂತಾನೆ,
ಹೌದು. ಹೌದು.
ನಾನು ಇಂಡಿಯಾ ಬಿಟ್ಟು ಬೇರೆ ಔಟ್ ಆಫ್ ಕಂಟ್ರಿಗೆ ಹೋದಾಗ ಯಾವ ರಾಷ್ಟ್ರ ಅಂತಾನೆ.
ಯಾವ ದೇಶ, ಹೌದು.
ಈ ಒಂದು ವ್ಯವಸ್ಥೆಯಲ್ಲಿ ಇದ್ದಾಗ ನಾವು ಈ ಜಾತ್ರೆಗಳು, ಈ ಹಬ್ಬಗಳು ನಡೆದ್ರೆ ಭಾರಿ ಒಳ್ಳೆಯದು.
ಹ್ಮ್. ಹ್ಮ್.
ಮನುಷ್ಯ ಆತ್ಮಾವಲೋಕ ಮಾಡೋ ಪ್ರೀತಿ, ಪ್ರೇಮ, ವಿಶ್ವಾಸ, ಅವನಿಗೊಂದು ಖುಷಿ, ಒಂದು ನೆಮ್ಮದಿ, ಒಂದು ಶಾಂತಿ,
ಹೌದು. ಹೌದು. ಜನರ ಒಂದು ಸಾಮರಸ್ಯ ಕೂಡ ಬೆಳೆಯುತ್ತೆ.
ಸಾಮಾನು ಎಲ್ಲರೂ ಕೂಡ ಅವನವನ ಇದು ಅವ್ರಿಗೆ ಆತ್ಮಾವಲೋಕನ ಮಾಡ್ಕೊಳಕ್ಕೆ ಒಂದು ಅನುಕೂಲ ಆಗ್ತದೆ.
ಹ್ಮ್.
ಇವೆಲ್ಲ ಕೂಡ ನಡಿಬೇಕು. ವರ್ಷದಲ್ಲಿ ಯಾವಾಗಲೂ ಕೂಡ ಟೆನ್ಷನ್ನು, ಈ ಈ ಗಲಾಟೆಗಳು ಇವೆಲ್ಲ ನಡೀತಾ ಇರ್ತವೆ.
ಹ್ಮ್.
ಈ ಜಾತ್ರೆ ಮತ್ತು ಈ ಹಬ್ಬಗಳು ಹರಿದಿನಗಳು ನಡೆದಾಗ ಅವನಿಗೊಂದು ಶಾಂತಿ, ಒಂದು ಆತ್ಮಾವಲೋಕನ, ಒಂದು ಪ್ರೀತಿ, ಪ್ರೇಮ, ವಿಶ್ವಾಸ ಬೆಳೀತದೆ.
ಹ್ಮ್. ಹೌದು. ಸಮಬಾಳ್ವೆ ಜನರಲ್ಲಿ.
ಬಾ ಆಮೇಲೆ ಹೆಂಗೆ ಮಾಡು, ಆಮೇಲೆ ಆತ್ಮಾವಲೋಕನ ಮಾಡ್ಕೊತಾನೆ.
ಹ್ಮ್.
ನಿಮ್ಮೂರಲ್ಲಿ ಹೆಂಗೆ, ನಮ್ಮೂರಲ್ಲಿ ಹೆಂಗೆ, ನಿಮ್ಮೂರ್ಲ ಹಬ್ಬ ಹೆಂಗೆ, ನಮ್ಮೂರ್ಲ ಹಬ್ಬ ಹೆಂಗೆ, ನೀನೇನು ಬೆಳೆ ಬೆಳಿತೀಯ, ನೀನು ಹೆಂಗೆ ಮಾಡ್ತಾಯಿದ್ಯಾ, ಅದು ಇವನು ಕೂಡ ಪಾಠ ಐತಿ, ಇವನು ಅವನು ಕೂಡ ಪಾಠ ಆಯ್ತದೆ.
ಹೌದು. ಹೌದು.
ಈ ಒಂದು ವ್ಯವಸ್ಥೆಯಲ್ಲಿ ಇವು ಮಾಡೋದೆಲ್ಲ ಅನುಕೂಲ ಆಯ್ತದೆ.
ಹ್ಮ್.
ಇವು ನಡಿಬೇಕು ಅನ್ನೋ ಅಭಿಪ್ರಾಯ ನನಗೆ. ಎಲ್ಲರೂ ಕೂಡ ಇದನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಒಂದು ಪ್ರೀತಿ ಪ್ರೇಮದ ರೀತಿಯಲ್ಲಿ ನಡ್ಸ್ಕೊಂಡು ಹೋದ್ರೆ ಅನುಕೂಲ.
ಹ್ಮ್. ಖಂಡಿತವಾಗಿಯೂ ಸರ್. ಇಲ್ಲಿಯವರೆಗೂ Saragur ತಾಲೂಕಿನ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯ Adahalli ಗ್ರಾಮದ ಚುನಾಯಿತ ಸದಸ್ಯರಾದ ಶ್ರೀಯುತ ಎ ಎಸ್ ನಂದಕುಮಾರ್ ರವರು ತಮ್ಮ ಊರಿನ ದೇವಾಲಯಗಳ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ, ಜಾತ್ರೆ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ Adahalli ಗ್ರಾಮದ ಚುನಾಯಿತ ಸದಸ್ಯರಾದ ಶ್ರೀಯುತ ಎ ಎಸ್ ನಂದಕುಮಾರ್ ರವರಿಗೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಹ್ಞೂ ಹಾಂ, thank you sir, thank you.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಮನುಗನಹಳ್ಳಿ ಗ್ರಾಮ ಪಂಚಾಯಿತಿಯ Adahalli ಗ್ರಾಮದಲ್ಲಿರುವ ದೇವಸ್ಥಾನಗಳ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ, ಜಾತ್ರೆ ಮತ್ತು ರಥೋತ್ಸವದ ಕುರಿತು ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ದೇವಾಲಯಗಳ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ ಮತ್ತು ಸಂಸ್ಕೃತಿ ಸಂಪ್ರದಾಯಗಳ ವಿಶೇಷತೆ ಕುರಿತು ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.